ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಶ್ರೀ ಡಿ ದೇವರಾಜ್ ಅರಸ ಒಂದು ನೂರ ಒಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಶರಣಬಸಪ್ಪ ಪಾಟೀಲ್, ತಾಲೂಕು ಹಿಂದುಳಿದ ವರ್ಗ ಕಲ್ಯಾಣಾಧಿಕಾರಿ ಮತ್ತು ಸಂಜಯ್ ಪಾಟೀಲ್, ಉಪನ್ಯಾಸಕರು, ಸಮೃದ್ಧ ಡಿಗ್ರಿ ಕಾಲೇಜ್ ಆಳಂದ್, ಶ್ರೀ ಡಿ ದೇವರಾಜ್ ಅರಸರ ಫೋಟೋ ಪೂಜೆ ನೆರವೇರಿಸಿದರು. ನಂತರ ಕಾರ್ಯಕ್ರಮ ಅಣ್ಣಾರಾವ್ ಪಾಟೀಲ್, ತಹಶೀಲ್ದಾರರು ಹಾಗೂ ಅಧ್ಯಕ್ಷರು, ಶ್ರೀ ದೇವರಾಜ್ ಅರಸರ ಅವರ ಜನ್ಮ ದಿನಾಚರಣೆ ಸಮಿತಿ ಆಳಂದ್ ಮತ್ತು ಶರಣಬಸಪ್ಪ ಪಾಟೀಲ್, ತಾಲೂಕು ಹಿಂದುಳಿದ ವರ್ಗದ ಕಲ್ಯಾಣ ಅಧಿಕಾರಿಗಳು ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಣ್ಣಾರಾವ್ ಪಾಟೀಲ್, ಕೆಎನ್ಎಸ್ ತಹಶೀಲ್ದಾರ್ ಮಾತನಾಡಿದರು. ಡಿ ದೇವರಾಜ್ ಅರಸರು ಒಂದು ನೂರ ಒಂಬತ್ತನೇ ಜನ್ಮದಿನ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರೂ. ಇವರ ಜೀವನ ಚರಿತ್ರೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆಯಾದರೆ ನಮ್ಮ ಜೀವನ ಪವಿತ್ರವಾಗುತ್ತದೆ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿವಿಧ ಆಟದ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗಜಾನನ ಬುಕ್ಕ, ಸಾತ್ಲಿಂಗಪ್ಪ ಪಾಟೀಲ್, ಪಂಡಿತ್ ಖಾನಾಪುರಿ, ಕವಿತಾ ಬಟ್ಕೇರಿ, ಬಸಮ್ಮ ಸಜ್ಜನ್, ಹನುಮಂತ್ ಬಿರಾದಾರ್, ಅಣ್ವೀರ್ ಪತ್ತಾರ್, ವಿಜಯಕುಮಾರ್ ಬಿರಾದಾರ್, ನುರಂದಯ್ಯ ಸ್ವಾಮಿ, ದಯಾನಂದ ಸೇರಿಕಾರ್, ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv ನ್ಯೂಸ್, ಆಳಂದ್.
ವಸತಿ ನಿಲಯಗಳಲ್ಲಿ ಇದ್ಕೊಂಡು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಪಡೆದು, ಈಗಾಗಲೇ ಸಂಜಯ್ ಪಾಟೀಲ್ ಹೇಳಿದ್ರು, ತಮ್ಮ ಈ ಶೈಕ್ಷಣಿಕ ಬದುಕಿಗೆ ಏನೇನು ಸೌಲಭ್ಯಗಳು ಬೇಕು, ಎಲ್ಲ ಸೌಲಭ್ಯಗಳು ಆ ವಸತಿ ನಿಲಯಗಳಲ್ಲಿ ಸಿಗ್ತವೆ. ಅವುಗಳನ್ನು ಚೆನ್ನಾಗಿ ಉಪಯೋಗಿಸಿಕೊಂಡಿರಪ್ಪ ಅಂತಂದ್ರೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv ನ್ಯೂಸ್.